ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ನಾವು ಬೀಸೋ ಕಲ್ಲಿನ ಪದ ನಾಲ್ಕನೇ ತರಗತಿಯ ಪದ್ಯ ಏಳು ಹಾಡೋದು ಹೇಗೆ ಹಾಗೆ ಓದೋದು ಹೇಗೆ ಅಂತ ಕೂಡ ನಾನು ತಿಳಿಸ್ಕೊಡ್ತಿದ್ದೀನಿ. ನೋಡಿ, ಪದ್ಯ ಮೊದಲನೆಯ ಪ್ಯಾರ. ಈ ಬೀಸೋ ಕಲ್ಲಿನ ಪದ ಎನ್ನುವಂತಹದ್ದು ಇದೊಂದು ಜನಪದ ತ್ರಿಪದಿ ಪದ್ಯ. ಜನಪದ ಅಂದ್ರೆ ಜನರು ಕಟ್ಟಿ ಬೆಳೆಸಿದಂತಹ ಹಾಡುಗಳು. ಇವುಗಳನ್ನ ಮೂರು ಸಾಲುಗಳ ಪ್ರಕಾರವಾಗಿ ರಚನೆ ಮಾಡಿರ್ತಾರೆ. ಆ ಕಾರಣಕ್ಕೆ ಇವುಗಳನ್ನ ತ್ರಿಪದಿ ಪದ್ಯಗಳು ಅಂತ ಕೂಡ ಹೇಳ್ಬಹುದು. ನೋಡಿ, ಪದ್ಯ ಹೀಗಿದೆ. ಕಲ್ಲಮ್ಮ ತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲನೆ ಉದುರಮ್ಮ, ಜಲ್ಲ ಜಲ್ಲನೆ ಉದುರಮ್ಮ, ನಾ ನಿನಗೆ ಬೆಲ್ಲದಾರತಿಯ ಬೆಳಗೇನು, ಬೆಲ್ಲದಾರತಿಯ ಬೆಳಗೇನು. ಎರಡನೇ ಪ್ಯಾರ. ಅಂದುಳ್ಳ ಅಡಿಗಲ್ಲು ಚಂದುಳ್ಳ ಮೇಗಲ್ಲು ಚಂದ್ರಮತಿಯೆಂಬ ಇಡಿಗೂಟ, ಚಂದ್ರಮತಿಯೆಂಬ ಇಡಿಗೂಟ ಇಡುಕೊಂಡು ತಂದೆ ತಾಯಿಗಳ ನೆನೆದೇನ. ನೆಕ್ಸ್ಟು, ರಾಗಿಯು ಮುಗಿದಾವು ರಾಜಾನ್ನ ಹೆಚ್ಚಾವು, ನಾನಿಡಿದ ಕೆಲಸ ಒದಗ್ಯಾವು, ನಾನಿಡಿದ ಕೆಲಸ ಒದಗ್ಯಾವು, ರಾಗಿ ಕಲ್ಲೆ ನಾ ತೂಗಿ ಬಿಡುತ್ತೀನಿ ಬಲದೋಳು, ರಾಗಿ ಕಲ್ಲೆ ನಾ ತೂಗಿ ಬಿಡುತ್ತೀನಿ ಬಲದೋಳು. ನೆಕ್ಸ್ಟು, ಕಲ್ಲು ಬಿಟ್ಟೇನೆಂದು ಸಿಟ್ಯಾಕೆ ಸರಸ್ವತಿಯೇ, ಕುಕ್ಕೇಲಿ ರಾಗಿ ಬೆಳೆಯಾಲಿ, ಕುಕ್ಕೇಲಿ ರಾಗಿ ಬೆಳೆಯಾಲಿ, ತಕ್ಕೊಂಡು ಮತ್ತೆ ರಾತ್ರಿಗೆ ಬರುತ್ತೀನಿ, ತಕ್ಕೊಂಡು ಮತ್ತೆ ರಾತ್ರಿಗೆ ಬರುತ್ತೀನಿ. ನೆಕ್ಸ್ಟ್ ಲಾಸ್ಟ್ ಪ್ಯಾರ. ಕಲ್ಲು ಕೊಟ್ಟಮ್ಮಗೆ ಎಲ್ಲ ಭಾಗ್ಯವು ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಆ ಮನೆಗೆ ಮಲ್ಲಿಗೆ ಮುಡಿಯೋ ಸೊಸಿ ಬರಲಿ, ಆ ಮನೆಗೆ ಮಲ್ಲಿಗೆ ಮುಡಿಯೋ ಸೊಸಿ ಬರಲಿ. ಈಗ ಪದ್ಯ ಹಾಡೋದು ಹೇಗೆ ಅಂತ ಕೂಡ ನೋಡೋಣ. ತುಂಬಾ ಚೆನ್ನಾಗಿರುವಂತಹ ಒಂದು ತ್ರಿಪದಿ ಪದ್ಯ ಇದು. ಕಲ್ಲಮ್ಮ ತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲನೆ ಉದುರಮ್ಮ, ಜಲ್ಲ ಜಲ್ಲನೆ ಉದುರಮ್ಮ, ನಾ ನಿನಗೆ ಬೆಲ್ಲ.